ಸುವರ್ಣಸೌಧ ಚಳಿಗಾಲದ ಅಧಿವೇಶನ ಎರಡ್ ಸಾವಿರದ ಇಪ್ಪತ್ತೈದರ ಪ್ರತಿಭಟನಾ ಸ್ಥಳದ ಹೋರಾಟಗಳು ಬಲು ಜೋರು. ಬೆಳಗಾವಿ ಸುವರ್ಣಸೌಧ ಚಳಿಗಾಲದ ಅಧಿವೇಶನದಲ್ಲಿ ವಿವಿಧ ಸಂಘಟನೆಗಳಿಂದ ಹೋರಾಟಗಳು ಹಾಗೂ ಮುಖಂಡರ ಹೇಳಿಕೆಗಳು ಭಾರಿ ಗಮನ ಸೆಳೆದವು. ವಿಶೇಷವಾಗಿ ಉತ್ತರ ಕನ್ನಡ ಜಿಲ್ಲೆ ಜೆಡಿಎಸ್ ಮುಖಂಡ ಸೂರಜ್ ಸೋನಿ ಮಸ್ತಾನಾಯಕ್ ನೇತೃತ್ವದಲ್ಲಿ ಶರಾವತಿ ಪಂಪ್ ಸ್ಟೋರೇಜ್ ಬಂದ್ ಹಾಗೂ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಾಗಿ ಹೋರಾಟ, ಕರ್ನಾಟಕ ರಾಜ್ಯದ ಆರ್ಎಂಪಿ ವೈದ್ಯರ ಸಂಘ, ಕ್ರೈಸ್ತ ಶಾಲೆ ಅತಿಥಿ ಶಿಕ್ಷಕರ ಸಂಘ, ಅಖಿಲ ಕರ್ನಾಟಕ ಚರ್ಮಗಾರರ ಸಂಘ ಹೀಗೆ ಹತ್ತು ಹಲವಾರು ಸಂಘಟನೆಗಳು ಹಾಗೂ ರೈತ ಮುಖಂಡರಾದ ಚುನ್ನಪ್ಪ ಪೂಜಾರಿ, ರವಿ ಪಾಟೀಲ್ ಹೇಳಿಕೆಗಳು ಭಾರಿ ಗಮನ ಸೆಳೆದವು. ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪ ಸಂಪಾದಕ ಬಸವರಾಜ್ ಸಮಗ್ರವಾಗಿ ವರದಿ ತಯಾರಿಸುವ ಜೊತೆಗೆ ಇದರ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ.
ಒಂದ್ ರೀತಿ ಆ ಚಳಿಗಾಲದ ಅಧಿವೇಶನ ಎರಡನೇ ವಾರದ ಒಂದ್ ರೀತಿ ಮೂರನೇ ದಿವಸಕ್ಕೆ ಕಾಲಿಟ್ಟಿದೆ. ಇಂತಹ ಸಂದರ್ಭದಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ, ಇವತ್ತು ಒಂದ್ ರೀತಿ ಕರ್ನಾಟಕ ರಾಜ್ಯ ಗ್ರಾಮೀಣ ಪ್ರಥಮ ಚಿಕಿತ್ಸಾ, ವಿಶೇಷವಾಗಿ ಗ್ರಾಮೀಣ ಮಟ್ಟದಲ್ಲಿ ಆ, ಮನೆ ಮನೆಗೂ ಹೋಗಿ ಚಿಕಿತ್ಸೆ ಕೊಡ್ತಕ್ಕಂಥವ್ರು ಇವರೇ. ನಮ್ಮ ಹೆಮ್ಮೆಯ ಒಂದ್ ರೀತಿ ಆ, ಜನರಿಗೆ ಸುಲಭವಾಗಿ ಸಿಗ್ತಕ್ಕಂಥ ಡಾಕ್ಟರ್ಗಳು, ವೈದ್ಯರು ಅನ್ಬೋದು. ವಿಶೇಷವಾಗಿ ಇವ್ರಿಗೆ ಯಾವುದೇ ರೀತಿ ಸವಲತ್ತಿಲ್ಲ, ಯಾವುದೇ ರೀತಿ ಏನು ಇಲ್ಲ. ಆದ್ರೂ ಸಹ ಗ- ಅವ್ರು ಕೊಡ್ತಕ್ಕಂತ ಸ್ವಲ್ಪ ಹಣಕ್ಕೆ ತಗೊಂಡೋಗಿ ಅವರು ಚಿಕಿತ್ಸೆ ಮಾಡ್ತಾರೆ. ಜನಗಳ ಗ್ರಾಮೀಣ ಪ್ರದೇಶದ ಜನತೆಯ ಆರೋಗ್ಯನ ರಕ್ಷಣೆ ಮಾಡ್ತಾರೆ. ವಿಶೇಷವಾಗಿ ಈ ಒಂದು ಆ, ನೇತೃತ್ವ ವಹಿಸಿರ್ತಕ್ಕಂಥವ್ರು ಸಿದ್ದಾರೆಡ್ಡಿ ಅವರು. ಅವರು ಏನ್ ಹೇಳ್ತಾರೆ ಇದ್ರ ಬಗ್ಗೆ, ಈ ಒಂದು ಇವರ ಬೇಡಿಕೆಗಳೇನು, ಇವರ ಸಮಸ್ಯೆಗಳೇನು ಬಗ್ಗೆ ಚರ್ಚೆ ಮಾಡೋಣ ಬನ್ನಿ. ಬರ್ರಿ ಸರ್, ಇಲ್ಲಿ ಬರ್ರಿ ಸರ್, ಹೇಳಿ. ಈಗ ವಿಶೇಷವಾಗಿ ಏನು ಬರೇ ಬರೇ ನಿಮ್ಮ ಎಲ್ಲ ಸಾಕಷ್ಟು ಗ್ರಾಮೀಣ ಮೊದ್ಲಿಂದ ನೀವು ಸೇವೆ ಸಲ್ಲಿಸ್ಕೊಂತ ಬಂದ್ರಿ, ಏನ್ ಏನಾದ್ರು ಸರ್ಕಾರ ಸ್ಪಂದನೆ ಮಾಡಿದ್ಯಾ?
ಸರ್ ಸರ್ ಈಗ ಸರ್ ಸರ್ಕಾರ ಸರ ಎರಡ್ ಸಾವಿರದ ಹದಿನೇಳರಲ್ಲಿ ಈಗ ನಾವು ಸುಮಾರು ಸತತ ಸುಮಾರು ಒಂದು ಹದಿನೈದು ವರ್ಷಗಳಿಂದ ನಮ್ಮ ಹೋರಾಟ ಮುಂದುವರಿತಾ ಬಂದಿದೆ. ಸರ್ಕಾರ ಪ್ರತಿ ಸಲನೂ ಸಕಾರಾತ್ಮಕ ಸಕಾರಾತ್ಮಕವಾಗಿ ಸ್ಪಂದಿಸ್ತಾ ಬಂದಿದೆ. ಆದ್ರೆ ಅದರಲ್ಲಿ ಏನಾಯ್ತು ಅಂದ್ರೆ, ಮುಖ್ಯವಾಗಿ ರಮೇಶ್ ಕುಮಾರ್ ಸಾಹೇಬರು ಆರೋಗ್ಯ ಸಚಿವರಾಗಿದ್ದಾಗ ನಮ್ಮ ಒಂದು ಗ್ರಾಮೀಣ ಪ್ರಥಮ ಚಿಕಿತ್ಸೆ ಅವಶ್ಯಕತೆ ಇದೆ ಅಂತೇಳಿ ಅವ್ರು ಏನ್ ಮಾಡಿದ್ರು, ಎಲ್ಲರಿಗೆ ಒಂದು ತರಬೇತಿ ಕೊಟ್ಟು ಆ ಮಿಡ್ ಲೆವೆಲ್ ಹೆಲ್ತ್ ಪ್ರೊವೈಡರ್ಸ್ ಅಂತೇಳಿ, ಆ ಗ್ರಾಮೀಣ ಚಿಕಿತ್ಸಕರು ಅಂತೇಳಿ ನಾವು ಒಂದಿಷ್ಟು ಲಿಮಿಟೇಷನ್ ಮೇಲೆ ತರಬೇತಿ ಕೊಡ್ತೀವಿ ಅಂತೇಳಿ ಅವರು ಒಂದು ಜೀವನ ಪಾಸ್ ಮಾಡಿದ್ರು ಸರ್. ಶಾಲಿನಿ ಮೇಡಮ್ ಅವರಿಗೆ ಪ್ರೆಸೆಂಟ್ ಏನು ಚೀಫ್ ಸೆಕ್ರೆಟರಿ ಇದಾರೆ, ಮೇಡಮ್ ಅವರು ಪ್ರಿನ್ಸಿಪಲ್ ಸೆಕ್ರೆಟರಿ ಇದ್ರು. ಅವ್ರ ನೇತೃತ್ವದಲ್ಲೇ ಒಂದು ಮೂರು ಸಭೆ ನಡೆದವು. ಸಭೆ ನಡೆದು ಎಲ್ಲ ಅಧಿಕಾರಿಗಳ ಮಟ್ಟದಲ್ಲಿ ಸಭೆ ನಡೆದು ನಂತರ ಒಂದು ತೀರ್ಮಾನಕ್ಕೆ ಬಂದು ಜೀವ ಪಾಸ್ ಮಾಡಿದ್ರು. ಅದು ಕಾರಣಾಂತರಗಳಿಂದ ಅವ ಅದು ಇಮಿಡಿಯೇಟ್ ಆಗಿ ಸರ್ಕಾರ ಮಿನಿಸ್ಟರ್ ಆರೋಗ್ಯ ಸಚಿವರು ಬದಲಾವಣೆ ಆದ್ರು, ಅದು ಅಲ್ಲಿಗೆ ಸ್ಥಗಿತಗೊಂಡಿತ್ತು. ಆದ್ರೆ ಅದನ್ನ ಹಿಂಪಡೆದ, ಕ್ಯಾನ್ಸಲ್ ಆಗಿಲ್ಲ ಸರ್. ಮತ್ತೆ ಅದೇ ಜೀವನ ನಮಗೆ ರಿವೋಕ್ ಮಾಡಿ ಮತ್ತೆ ತರಬೇತಿ ಕೊಡ್ರಿ ಅಂತ ನಾವು ಕೇಳ್ತಾ ಇದೀವಿ ಸರ್. ಆದ್ರೆ ತರಬೇತಿ ಅಂದ್ರೆ ನಮಗೇನು ಹೊಸದೇನಲ್ಲ, ಇದು ಇಂಡಿಯಾ, ನಮ್ಮ ಆಲ್ ಓವರ್ ಇಂಡಿಯಾ ಇದೆ ಸರ್. ಡೆಲ್ಲಿನಲ್ಲಿ ಇದಾರೆ ನಮ್ಮಂತ ಆರೋಗ್ಯ ಪ್ರಥಮ ಚಿಕಿತ್ಸಕರು, ಮತ್ತು ಆಮೇಲೆ ಜಾರ್ಖಂಡ್ ನಲ್ಲಿ ಇದಾರೆ. ಈಗ ಈಗಾಗಲೇ ವೈ ಎಸ್ ರಾಜಶೇಖರ ರೆಡ್ಡಿ ಅವರು ಸಿಎಂ ಆಗಿದ್ದಾಗ ಆಂಧ್ರದಲ್ಲಿ ತರಬೇತಿ ಕೊಟ್ಟರು. ತರಬೇತಿ ಕೊಟ್ಟು ಅವರಿಗೆ ಒಂದು ಮಾನ್ಯತೆ ಕೊಟ್ಟರು. ಈಗ ಬಿಹಾರ್ನಲ್ಲಿ ಆಲ್ರೆಡಿ ಮಾನ್ಯತೆ ಕೊಟ್ಟಿದ್ದಾರೆ. ಈಗ ಜಾರ್ಖಂಡ್ ನಲ್ಲಿನೂ ಅದೇ ಪ್ರಸ್ತಾವನೆ ನಡೀತಾ ಇದೆ. ಇಷ್ಟರಲ್ಲಿ ಅದನ್ನು ಆ, ಮುಗಿತದೆ ಸರ್. ಅದೇ ತರನಾಗಿ ಯಾಕಂದ್ರೆ ಮುಂದುವರೆದ ಭಾಗ ಈಗೆಲ್ಲ ಮುಂದುವರೆದ ಭಾಗವಾಗಿ ಎಲ್ಲ ಸಚಿವರಿಗೆ ಗೊತ್ತಿದೆ ನಮ್ಮ ಅವಶ್ಯಕತೆ ಇದೆ ಅಂತೇಳಿ. ಯಾಕಂತಂದ್ರೆ ಈಗ ಡಬ್ಲ್ಯೂ ಎಚ್ ಒ ಇದ್ರ ಪ್ರಕಾರ ಆದ್ರೆ ಒಂದು ಸಾವಿರ ಜನಕ್ಕೆ ಒಬ್ರು ಡಾಕ್ಟರ್ ಇರ್ಬೇಕು ಎಂ ಬಿ ಬಿ ಎಸ್ ಅಂದ್ರೆ, ನಮ್ಮಲ್ಲಿ ಇಪ್ಪತ್ತು ಸಾವಿರ ಜನಕ್ಕೆ ಒಬ್ರು ಡಾಕ್ಟರ್ ಇಲ್ಲ. ಅದಕ್ಕಾಗಿ ಗ್ರಾಮೀಣ ಕ್ಷೇತ್ರದಲ್ಲಿ ಹಾವು ಕಡಿತ, ಚೇಳು ಕಡಿತ, ವಿಶೇಷ ವಲಯ, ಸಣ್ಣ ಪುಟ್ಟ ವಾಂತಿ ಭೇದಿ ಈ ತರ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಪ್ರಥಮ ಉಪಚಾರ ಮಾಡಿ ಹೈಯರ್ ಅಥಾರಿಟಿಗೆ ರೆಫರ್ ಮಾಡ್ಲಿಕ್ಕೆ ಒಂದು ಆರೋಗ್ಯದ ಸಹಾಯಕರು ಅಂತೇಳಿ ಇಲ್ಲ ಹೆಲ್ತ್ ಗೈಡ್ ಅಂತೇಳಿ ನಮಗೆ ಒಂದು ಮಾನ್ಯತೆ ಕೊಟ್ಟು ಪ್ರಮಾಣ ಪತ್ರ ಕೊಡ್ತಾರೆ ಅಂತೇಳಿ ನಾವು ಆಶಾಭಾವನೆ ಇಟ್ಕೊಂಡು ಬಂದಿದ್ದೀವಿ ಸರ್. ಇದು ಅದೇ ವಿಷಯವಾಗಿ ನಾವು ಸರ್ಕಾರ.
ನೇಗಿಲೇಗಿ ರೈತ ರಾಜ್ಯ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಆ ರವಿ ಪಾಟೀಲ್ ಅವರು ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಸರ್ ಹೇಳಿ.
ಸರ್, ನಾವು ಏನು ಕೇಳತ್ತೇವೆ ಅವ್ರಿಗೆ, ಸರೌಂಡ್ ಮೂರುವರೆ ನೂರು ಕಿಲೋಮೀಟರ್ ನಮ್ಗೆ ಒಳ್ಳೆ ಹಾಸ್ಪಿಟ್ಲ್ ಇಲ್ಲ. ನಾವು ಗೋವಾ ಮತ್ತು ಹುಬ್ಳಿ ಮತ್ತು ಈ ಕಡೆ ಉತ್ತರ ಭಾಗಕ್ಕೆ ಹೋಗ್ತೇವೆ, ಮಂಗಳೂರು ಹೋಗ್ತೇವೆ. ನಿಮಗ್ ಓಟ್ ಹಾಕಿ ನಿಮ್ಮನ್ನ ಬೆಳ್ಸಾಕ, ನಿಮಗೆ ಒಂದ ಎಲ್ಲಾ ಸವಲತ್ತುಗಳನ್ನ ಪಡ್ಕೋಕ, ನಮಗ ಆರ್ಥಿಕ ಪರಿಸ್ಥಿತಿ ನಮಗೆ ಆರೋಗ್ಯವಾಗಿರಾಕ ನಮ್ಗೆ ಒಳ್ಳೆ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಕಟ್ರಿ. ಆಮೇಲೆ ಶರಾವತಿದ ಏನ್ ಮಾಡತ್ರ ಕೈ ಬಿಡ್ರಿ. ಯಾಕಂದ್ರೆ ಪಶ್ಚಿಮ ಘಟ್ಟ ಭಾಗದಾಗ ಆ ಮಳಿ ಅಭಾವ ಜಾಸ್ತಿ ಆಗೋದ್ರಿಂದ ಭೂ ಕುಸಿತೈತಿ, ಅವ್ರಿಗೂ ಗೊತ್ತೈತಿ, ಇನ್ನ ಹೆಣಗಳು ಸಿಕ್ಕಿಲ್ಲ. ದಯವಿಟ್ಟು ಅಲ್ಲಿ ಜನಕ್ಕೆ ನಿಮ್ಗೆ ಓಟ್ ಹಾಕುವಂತ ಜನಕ್ಕ ಆರೋಗ್ಯವಾಗಿ ಸುರಕ್ಷಿತವಾಗಿ ಇರುವಂತ ಒಂದು ಹಾಸ್ಪಿಟಲ್ ಕೇಳತ್ತವು. ಅದನ್ನ ನೀವು ಸರ್ಕಾರ ಯಾವುದೇ ಇರ್ಲಿ ಪಕ್ಷಾತೀತವಾಗಿ ಇದಕ್ಕೆ ಬೆನ್ನ ಹತ್ತಿಕಾರ ಅಲ್ಲಿ ಜನರ ಹಿತಾದೃಷ್ಟಿ ಕಾಪಾಡೋ ನಿಟ್ಟಿನೊಳಗ, ಜನರು ಉಳಿಸುವಂತ ನಿಟ್ಟಿನೊಳಗೆ ಕೆಲಸ ಮಾಡ್ಬೇಕಂತೇಳಿ ಈ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವು. ಮತ್ತೆ ಈಗ ಅಲ್ಲಿ ನಿರಂತರ ಹೋರಾಟಕ್ಕೆ ನಾವು ಎಲ್ಲಾ ರೈತರು ನಾವು ಬೆಂಬಲ ಕೊಡ್ತೇವು. ಅಲ್ಲಿ ಹಾಸ್ಪಿಟಲ್ ಉತ್ತರ ಕನ್ನಡ ಭಾಗದ ಮ- ಇದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡಾಕ ನಾವು ಆ, ಸದ್ಧವಾಗಿ ನಿಷಿದ್ಧವಾಗಿ ನಿಲ್ತೇವೆ ಅಂತ ಈ ಸರ್ಕಾರಕ್ಕೆ ಹೆಸರ ಕೊಡ್ತೇವೆ ನಾವು.
ಸುಂಕರ್ ಸುಂಕರ್ ಗಲಾಟೆ ಮಾಡು. ನಮಸ್ಕಾರ ನಮಸ್ಕಾರ, ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು ಪತ್ರಕರ್ತರು. ನಾನಿವತ್ತು ಒಂದ್ ರೀತಿ ಸುವರ್ಣ ಅಧಿವೇಶನದ ಸುವರ್ಣ ಸೌಧ ಅಧಿವೇಶನದ ಸುವರ್ಣ ಗಾರ್ಡನ್ಗೆ ಬಂದು ಭೇಟಿ ಕೊಟ್ಟಿದ್ದೇನೆ. ಇಲ್ಲಿ ಏನು ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿಶೇಷವಾಗಿ ಕರ್ನಾಟಕ ವಸತಿ ಶಿಕ್ಷಣಗಳ ಸಂಸ್ಥೆಗಳ ಕ್ರೈಸ್ ರಾಜ್ಯ ಎಲ್ಲ ವಸತಿ ಶಾಲಾ ಕಾಲೇಜುಗಳ ಅತಿಥಿ ಉಪನ್ಯಾಸಕರು ಬಹುಶಃ ಆ, ಮತ್ತೆ ಭಾಗಶಃ ಆ, ಇಲ್ಲಿ ಏನಾಗಿದೆ ಅಂದ್ರೆ ಆ ಮೊದ್ಲಿಂದನೂ ಸಹ ಒಂದ್ ರೀತಿ ಮೊರಾರ್ಜಿ ದೇಸಾಯಿ ಆ, ಸಾಕಷ್ಟು ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಪಾಪ ಯಾವುದೇ ರೀತಿ ಅವ್ರಿಗೆ ಸೇವಾ ಭದ್ರತೆ ಇಲ್ಲ, ಯಾವುದೇ ರೀತಿ ಸವಲತ್ತುಗಳಿಲ್ಲ. ಇಂಥ ಸಂದರ್ಭದಲ್ಲಿ ಸರ್ಕಾರ ಕೊಡ್ತಕ್ಕಂತ ಅದೇನೋ ನೀವು ಗೌರವಧನ ಕೊಡ್ತಾರಲ್ಲ, ಅದನ್ನ ಮಾತ್ರ ನಂಬ್ಕೊಂಡ್ಬಿಟ್ಟು ಏನೋ ಕಳೆದ ಏನು ಯಾವಾಗ ಘೋಷಣೆ ಆಯ್ತು ಅವಾಗಿಂದ ಕೆಲಸ ಮಾಡ್ತಾವ್ರೆ. ಇಲ್ಲಿವರೆಗೂ ಸಹ ಕನಿಷ್ಠ ಅವ್ರಿಗೆ ಸೌಲಭ್ಯಗಳನ್ನು ಕೊಟ್ಟಿಲ್ಲ. ಈಗ ಪದೇ ಪದೇ ಏನಪ್ಪಾ ಮಾಡ್ತಾರಂದ್ರೆ, ಮೊರಾರ್ಜಿ ಶಾಲೆಯಲ್ಲಿ ಏನಾರು ಇದಾದ್ರೆ ಅಷ್ಟಾಯ್ತು ಇಷ್ಟಾಯ್ತು, ಆ ಅತಿಥಿ ಉಪನ್ಯಾಸಕರು ಹಿಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ, ರಿಸಲ್ಟ್ ಇಲ್ಲ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ನೀವು ದೂಷಣೆ ಮಾಡ್ತೀರಾ. ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಸಚಿವರೇ, ಈಗ ನಾನ್ ಕೇಳೋದ್ ನಿಮ್ಗೆ, ದಯವಿಟ್ಟು ನೀವು ಅದ್ರ ತಕ್ಕನಾಗೆ ಇಲ್ಲಿರ್ತಕ್ಕಂಥ ಎಲ್ಲ ಅತಿಥಿ ಉಪನ್ಯಾಸಕರುಗಳಿರ್ಬೋದು, ಶಿಕ್ಷಕರಿಗಿರ್ಬೇಕು, ಕೊಡ್ತಕ್ಕಂಥ ಸವಲತ್ತುಗಳು ಕೊಡ್ಬೇಕಲ್ಲ, ಅದು ನಿಮ್ ಜವಾಬ್ದಾರಿ ಮತ್ತೆ ಕರ್ತವ್ಯ. ಹಾಗಾಗಿ ನಾನು ಸಹ ಒಬ್ಬ ಪತ್ರಕರ್ತ ಹಾಗೂ ಹೋರಾಟಗಾರನಾಗಿ ಈ ಒಂದು ಇವರ ಹೋರಾಟಕ್ಕೆ ನಾನು ಬೆಂಬಲ ಕೊಡ್ತಾ ಇದ್ದೀನಿ. ಜೊತೆಗೆ ದಯವಿಟ್ಟು ನಾನು ಸಹ ಆಗ್ರಹ ಮಾಡ್ತಾ ಇದ್ದೀನಿ, ದಯವಿಟ್ಟು ಯಾಕಪ್ಪ ಅಂತಂದ್ರೆ ನಮ್ಮ ಒಂದ್ ರೀತಿ ಮಕ್ಕಳು ನಮ್ಮ ಈ ದೇಶವನ್ನ, ಈ ದೇಶದ ಪ್ರಮುಖ ಪ್ರಜೆಗಳನ್ನ ರೂಪಿಸ್ತಕ್ಕಂಥ ಈ ಅತಿಥಿ ಶಿಕ್ಷಕರಿಗೆ ನೀವು ಕೊಡ್ತಕ್ಕಂಥ ಸವಲತ್ತುಗಳು ಕೊಟ್ರೆ ಏನ್ ದಾಡಿ ನಿಮ್ಗೆ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಹಾಗಾಗಿ ದಯವಿಟ್ಟು ಮನೆ ಮಾಡ್ಕೊಳ್ತಾನೆ. ಇನ್ನ ಜನಪ್ರತಿನಿಧಿಗಳು ಪಾಪ ಇವರೆಲ್ಲ ಪದವೀಧರರಿದ್ದಾರೆ, ಕೆಲವರು ಪದವೀಧರದ ಮೇಲೆ ಆಯ್ಕೆಯಾಗಿ ವಿಧಾನ ಪರಿಷತ್ ಸಭೆ ವಿಧಾನ ಪರಿಷತ್ ಪ್ರವೇಶ ಮಾಡಿರೋದಾರೆ. ಮತ್ತೆ ಕೆಲವರು ಅವರು ಅವರು ಎಲ್ಲ ಸಾಕಷ್ಟು ಸುಮಾರು ಏಳ್ನೂರಕ್ಕಂತೂ ಹೆಚ್ಚು ಜನ ಇದ್ದಾರೆ ಅಂತ ಕೇಳಲ್ಪಟ್ಟೆ. ಈಗ ಬರೇ ಜನಪ್ರತಿನಿಧಿಗಳು, ಇವ್ರು ಇರ್ತಕ್ಕಂಥ ಇವ್ರ ಕುಟುಂಬಗಳು ಮತ್ತೆ ಇವ್ರು ಇರ್ತಕ್ಕಂಥ ಬರೇ ವೋಟ್ ಬ್ಯಾಂಕ್ ಮಾತ್ರ ಸೀಮಿತ ಮಾಡ್ಕೊಂಡ್ರೆ ನೀವು. ದಯವಿಟ್ಟು ಏನ್ರಿ ಇದು ಇಂಥ ತಾರತಮ್ಯ? ದಯವಿಟ್ಟು ನಾನಂತೂ ಇದನ್ನ ಖಂಡಿಸ್ತೀನಿ. ದಯವಿಟ್ಟು ಇಂಥ ಏನು ಅತಿಥಿ ಉಪನ್ಯಾಸಕರಿಗೆ ಕೊಡ್ತಕ್ಕಂಥ ಸವಲತ್ತುಗಳು ಕೊಡ್ಬೇಕು. ಆ ವಿಧಾನ ಪರಿಷತ್ ಸದಸ್ಯರುಗಳು ದಯವಿಟ್ಟು ಬಂದು ಇವ್ರಿಗೆ ಆ ಒಂದು ಧೈರ್ಯನ ತುಂಬಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ, thank you.
ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ಆ, ಮೊನ್ನೆ
ಸುವರ್ಣ ಸೌಧದ ಒಂದ್ ರೀತಿ ಅಧಿವೇಶನದ ಒಂದ್ ರೀತಿ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಆ, ವಿಶೇಷವಾಗಿ ಕಬ್ಬು ಬೆಳೆಗಾರರ ಪರ ಸಾಕಷ್ಟು ರೀತಿ ಹೋರಾಟ ಮಾಡಿ ಯಶಸ್ವಿಯಾಗಿರ್ತಕ್ಕಂಥವ್ರು ಚೂನಪ್ಪಣ್ಣ ಪೂಜಾರಿ ಅವರು, ರೈತ ಪರ ಹೋರಾಟಗಾರರು. ಮತ್ತೆ ಇದ್ರ ಜೊತೆಗೆ ಸಾಕಷ್ಟು ರೈತ ಪರ ಸಂಘಟನೆಗಳು ಸೇರಿದ್ದಾರೆ. ಆ, ಬನ್ನಿ, ಅವರು ಇವತ್ತು ಯಾವ ಉದ್ದೇಶಗಳಿಗೆ ಯಾವ ವಿಷಯಗಳ ಪರವಾಗಿ ಹೋರಾಟ ಮಾಡ್ತಾವ್ರೆ, ಸಮಸ್ಯೆಗಳಿಗೆ. ಸರ್ ನಮಸ್ತೆ. ಈಗ ಆಲ್ರೆಡಿ ಒಂದ್ ರೀತಿ ಕಳೆದ ಒಂದು ಏನು ಇನ್ನ ದಿನಗಳು ಆಗಿಲ್ಲ, ವಿಶೇಷವಾಗಿ ತಿಂಗಳಾಗಿಲ್ಲ, ಒಂದ್ ರೀತಿ ಕಬ್ಬು ಬೆಳೆಗಾರರ ಹೋರಾಟದಲ್ಲಿ ಸಫಲ ಕಂಡ್ರಿ. ಈಗ ಅಧಿವೇಶನದಲ್ಲಿ ಧ್ವನಿ ಎತ್ತಿದ್ದೀರಾ, ಏನೇನ್ ಹೋರಾಟ?
ಅಧಿವೇಶನ ಸಂದರ್ಭ ಅಂದ್ರ ರೈತರ ಎಲ್ಲಾ ವಿಷಯದಾಗ ಕೂಡ ಸಂಕಷ್ಟದಾರ. ನಮ್ ಕಬ್ಬು ಒಂದೇ ಬೆಳೆ ಅಂತಲ್ಲ, ಎಲ್ಲಾ ಬೆಳೆಗೆ ನೋಡ್ರಿ ಇವತ್ತು ಈಗ ತೊಗರಿ, ಕಡ್ಲಿ, ಇಡೀ ನಾಡಿನ ಎಲ್ಲಾ ಬೆಳೆಗಳಿಗೂ ಕೂಡ ಇವತ್ತು ಬೆಲೆ ಇಲ್ಲ. ಇವತ್ತು ಬೆಲೆ ಬರ್ಬೇಕಪ್ಪ ಅಂತಂದ್ರ ನಾವ ರಾಜ್ಯ ಸರ್ಕಾರಕ್ಕೆ ಏನ್ ಕೇಳತ್ತಪ್ಪ ಅಂದ್ರ ಐವತ್ತು ಸಾವಿರ ಕೋಟಿ ರೂಪಾಯಿ ರಾಜ್ಯ ಸರ್ಕಾರ ಎ ಪಿ ಎಂ ಸಿ ತೆಗೆದಿಡ್ಬೇಕು. ಕೇಂದ್ರ ಸರ್ಕಾರ ಐವತ್ತು ಸಾವಿರ ಕೋಟಿ ರೂಪಾಯಿ. ನಮ್ಮ ಉಳ್ಳಾಗಡ್ಡಿ ಇರ್ಲಿ, ಕಾಯಿಪಲ್ಯ ಇರ್ಲಿ, ನಮಗೆ ಏನ್ ನಾಡಿನಾಗ ಬೆಳಿತಕ್ಕಂತ ರೈತರ ಪ್ರತಿಯೊಂದು ಸಂಕಷ್ಟಕ್ಕ ಅದು ಆರ್ಥಿಕವಾಗಿ ನೆರವಾಗ್ತದೆ. ತಾವ ನಾವು ಕಷ್ಟಪಟ್ಟು ಇವತ್ತು ಬೇಡಿಕೆ ಬೇಡೋದು, ನೀವು ಮೂರು ತಿಂಗಳಿಗೆ ಖರೀದಿ ಕೇಂದ್ರ ಪ್ರಾರಂಭ ಮಾಡೋದು, ಅಡೋಟಿ ನಮ್ಮ ಖರೀದಿ ಮಾಲೆಲ್ಲ ಖರೀದಿ ಆಗೋದು. ಅದಕ್ಕಾಗಿ ರೈತರ ದಿಕ್ ತಪ್ಪಿಸುವಂತದ್ದು ಆಗ್ಬಾರ್ದು. ರೈತರಿಗೆ ಹಾಲಿಗೆ ಒಂದು ನೂರು ರೂಪಾಯಿ ರೇಟ್ ಕೇಳತ್ತು. ಯಾಕಂದ್ರೆ ಹಾಲ ಸಾಮಾನ್ಯವಾದ ತ್ರಾಸಿಲ್ಲ. ಇವತ್ತು ದನಕರ ಮೇಯಿಸ್ಬೇಕಾರ ಆ ರೈತ ಎಷ್ಟು ಸಂಕಷ್ಟದಾಗ ಅದನ್ನು ಗೊತ್ತೈತೆ. ಅದಕ್ಕಾಗಿ ರಾಜ್ಯದ ಮುಖ್ಯಮಂತ್ರಿ ಹಾಲಿ ಕೂಡ ನೂರು ರೂಪಾಯಿ ಮಾಡ್ಬೇಕು. ವಿದ್ಯುತ್ ಹಗಲಿ ಹನ್ನೆರಡು ತಾಸನ್ನು ಕರೆಂಟ್ ಕೇಳತ್ತು. ರಾತ್ರಿ ಹೊತ್ತು ನೀರ್ ಹಸಕ್ ಆಗುದಿಲ್ಲ. ಇಂತ ಚಳಿ ಅಂತ ಸಂದರ್ಭದಾಗ ಯಾರ್ಯಾರು ಸಾಧ್ಯ ಐತೆನ ಹೊರಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಭೂಮಿಯ ನೀರು ಹಾಸ್ಲೇಬೇಕು, ಯಾಕಂದ್ರೆ ಬದುಕಕ್ ಆಗುದಿಲ್ಲ.
ಸಾಕಷ್ಟು ತೊಂದರೆ ಐತಿ. ಹಗಲಿ ಹನ್ನೆರಡು ತಾಸು ಮುಖ್ಯಮಂತ್ರಿ ಕರೆಂಟ್ ಕೊಡಬೇಕು. ಅಕ್ರಮ ಸಕ್ರಮ ಅನ್ನುವಂತ ಏನ್ ಸ್ಕೀಮ್ ಬಂದ್ ಮಾಡ್ಯಾರೋ ಅದನ್ನು ಕೂಡ ಮುಂದುವರಿಸಬೇಕು. ಹೀಗೆ ನಾಡಿನ ಮೂವತ್ತು ನೀರಾವರಿ ಯೋಜನೆಗಳು ಬಹಳಷ್ಟು ವಿಳಂಬ ಆಗ್ಯಾವ. ಎಲ್ಲಾ ನಾಡಿನ ಮೂವತ್ತೊಂದು ಜಿಲ್ಲೆಗಳ ಜಲಂತ ಸಮಸ್ಯೆಗಳ ಬದಲು ಇವತ್ತ ಸಮಸ್ಯೆ ಬಗೆಹರಿಸಬೇಕು. ಇಲ್ಲೇ ರಾಜ್ಯದ ಮುಖ್ಯಮಂತ್ರಿ ಬರ್ಬೇಕಂತ ಇವತ್ತು ಒತ್ತಾಯ ಮಾಡ್ತಾ ಇದ್ವಿ.
ಸರ್, ಇನ್ನ ಆ, ವಿಶೇಷವಾಗಿ ಆ, ಯಾವ್ಯಾವ ಸಂಘಟನೆಗಳು ನಿಮ್ಗೆ ಇದ್ ಮಾಡಿದ್ದಾರೆ ಸರ್ ಎಲ್ಲ ಸಾಮೂಹಿಕವಾಗಿ?
ನಾವ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಾಗ ಹೋರಾಟ ಇಟ್ಟದು, ಎಲ್ಲಾ ರೈತರಿಗೆ ಕರೆ ಕೊಟ್ಟದು, ಯಾರು ಬಂದ್ರು ಕೂಡ ಇಲ್ಲಿ ಮುಕ್ತ ಅವಕಾಶ ಐತಿ, ಎಲ್ಲರನ್ನು ಕೂಡ ಗೌರವಿಸ್ತೀವಿ.
ಅಧಿವೇಶನ ಸ್ಟಾರ್ಟ್ ಆಗಿಂದ ಹೋರಾಟ ಮಾಡ್ತಾ ಇದ್ರು, ಏನಾದ್ರು ಬಗೆಹರಿದಿದಾವ? ಸಾಕಷ್ಟು ಕೆಲಸಗಳು ಸಫಲ ಆಗಿದಾವ?
ಏನೂ ಇಲ್ಲ. ಇವ್ರು ನಾಲ್ಕು ದಿವಸ ಇವತ್ತು ಕಾಲಹರಣ ಮಾಡಿದಾರೆ. ಯಾಕಂದ್ರೆ ಇದು ರೈತರ ಅಧಿವೇಶನ ಆಗ್ತಾ ಇಲ್ಲ, ಅದು ಅವರ ಎರಡ್ನೂರ ಇಪ್ಪತ್ನಾಲ್ಕು ಮಂದಿ ಸರಿಯಾಗಿ ಹಜರು ಆಗ್ತಾ ಇಲ್ಲ. ತಮ್ಮ ತಮ್ಮ ಕ್ಷೇತ್ರದ ಸಾಕಷ್ಟು ಅನ್ಯಾಯ ಇದಾವ, ಆ ಭಾಗದಾಗ ನೋವುಗಳು ಅದಾವ, ಅದನ್ನು ಕೂಡ ಡಿಸ್ಕಷನ್ ಮಾಡತ್ತಿಲ್ಲ. ಅವ್ರು ಯಾಕೆ ಹಂಗ್ ಮಾಡ್ತಾರ ಅನ್ನೋದು ಇನ್ನು ಮುಂದಿನ ದಿನಮಾನದಾಗ ನಮ್ಮ ರೈತ ದೇವರುಗಳು ತೀರ್ಮಾನ ಮಾಡ್ಬೇಕು. ಯಾಕಂದ್ರೆ ಅವ್ರಿಗೆ ಹೆಂಗ್ ಬುದ್ಧಿ ಕಲಿಸ್ಬೇಕು, ಅವ್ರಿಗೆ ಯಾವ ರೀತಿ ಆಕ್ರೋಶನ ವ್ಯಕ್ತಪಡಿಸ್ಬೇಕು ಅನ್ನೋದು ಇನ್ನು ಜನ ಮಾಡ್ಬೇಕಾಯ್ತು. ಅವತ್ತು ಇವತ್ತು ನಾವು ಅದನ್ನ ಮಾಡಕ್ಕಾಗಿ ಸರ್ಕಾರ ಎಚ್ಚರಿಕೆ ಮೂಡ್ಸಕ್ಕಾಗಿ ನಮ್ಮ ಸಮಸ್ಯೆಗೆ ಪರಿಹಾರ ತಗೊಳಕ್ಕಾಗಿ ಇವತ್ತು ಬಂದಿವಿ.
ಈಗ ಉತ್ತರ ಕರ್ನಾಟಕ, ತಾವು ಉತ್ತರ ಕರ್ನಾಟಕದವರು, ಸಾಕಷ್ಟು ಹೋರಾಟಗಳನ್ನು ಮಾಡಿದ್ರ. ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗ್ಬೇಕಂತ ಹೇಳ್ಬಿಟ್ಟು ಆಡಳಿತ ಪಕ್ಷದ ಶಾಸಕರೇ ಇದ್ ಮಾಡ್ತಾ ಇದ್ದಾರೆ.
ಈಗ ಅಭಿವೃದ್ಧಿ ವಿಚಾರಕ್ಕ ತೊಂದರೆ ಆಗ ಅಂದ್ರೆ ಅದು ಒಂದು ಅನಿವಾರ್ಯ ಪರಿಸ್ಥಿತಿ ಬರ್ತೈತಿ.
ನಿಮ್ಮ ನಿಲುವೇನು?
ಅದಕ್ಕಾಗಿ ಇವತ್ತ ಇಲ್ಲಿ ಇರ್ತಕ್ಕಂಥ ಶಾಸಕರು ಕೆಲಸ ತಗೋತಕ್ಕಂಥ ಜವಾಬ್ದಾರಿ ಐತಿ. ಇವತ್ತು ಉತ್ತರ ಕರ್ನಾಟಕ ಪ್ರತ್ಯೇಕ ಮಾಡೋದ್ರಿಂದ ನಮ್ದೇನ್ ದೊಡ್ಡ ಸಾಧನೆ ಪ್ರಶ್ನೆ ಇಲ್ಲ. ಅಭಿವೃದ್ಧಿ ಕುಂಠಿದಾಗ ಅಂದ್ರೆ ಪ್ರತ್ಯೇಕ ರಾಜ್ಯ ಕೇಳತ್ತಾರೋ, ಅದಕ್ಕಾಗಿ ಉತ್ತರ ಕರ್ನಾಟಕ ಭಾಗಕ್ಕೆ ಅಭಿವೃದ್ಧಿಗಾಗಿ ಸರ್ಕಾರ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕಂತ ಸರ್ಕಾರ ಒತ್ತಾಯ ಮಾಡ್ತಾರೆ.
ಬೆಳಗಾವಿ ಜಿಲ್ಲೆ ಆ, ಒಂದ್ ರೀತಿ ಇದಾಗ್ಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಒಂದ್ ಕಡೆ ಅಥಣಿ ಆಗ್ಬೇಕು, ಒಂದ್ ಕಡೆ ಗೋಕಾಕ್ ಆಗ್ಬೇಕು, ಒಂದ್ ಕಡೆ ಚಿಕ್ಕೋಡ್ ಆಗ್ಬೇಕು, ಬೈಲಹೊಂಗಲ ಆಗ್ಬೇಕು ಅಂತ ಸಾಕಷ್ಟು ಇದೆ.
ಈಗ ಕಡ್ಡಾಯವಾಗಿ ಗೋಕಾಕ್ ಮತ್ತು ಚಿಕ್ಕೋಡಿ ಆಗ್ಲೇಬೇಕಾಗಿದೆ. ಯಾಕಂದ್ರೆ ಅದು ಬಹು ನಲವತ್ತು ವರ್ಷಗಳಿಂದ ಹೋರಾಟ ಐತಿ. ಈಗಾದ್ರೂ ಕೂಡ ರಾಜ್ಯದ ಮುಖ್ಯಮಂತ್ರಿ ಘೋಷಣೆ ಮಾಡಬೇಕು. ಚಳಿಗಾಲ ಅಧಿವೇಶನ ಮುಗಿಯುವೊಳಗಾಗಿ ಗೋಕಾಕ್ ಮತ್ತು ಚಿಕ್ಕೋಡಿಯನ್ನ ಜಿಲ್ಲಾ ಘೋಷಣೆ ಮಾಡ್ಲೇಬೇಕಂತೇಳಿ ನಾವು ಕೂಡ ಕರ್ನಾಟಕ ರಾಜ್ಯ ರೈತ ಸಂಘ ಒತ್ತಾಯ ಮಾಡ್ತೀವಿ.
ಇವಿಷ್ಟು ಪ್ರೇಕ್ಷಕರಿಗೆ ಗೊತ್ತಾಯ್ತಲ್ಲ, ಮಾನ್ಯ ಆ, ವಿಶೇಷವಾಗಿ ಆ, ಸಾಕಷ್ಟು ಜನಪ್ರಿಯ ರೈತ ಹೋರಾಟಗಾರರು ಆಗಿರ್ತಕ್ಕಂಥ ಎರಡನೇ ವಾರದ ಒಂದ್ ರೀತಿ ಮೂರನೇ ದಿವಸಕ್ಕೆ ಕಾಲಿಟ್ಟಿದೆ. ವಿಶೇಷವಾಗಿ ಇಂತಹ ಸಂದರ್ಭದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಆ ಸಾಕಷ್ಟು ಒಂದ್ ರೀತಿ ಸಮಸ್ಯೆಗಳನ್ನ ಇಟ್ಕೊಂಡು ಇವತ್ತು ಜೆಡಿಎಸ್ ಮುಖಂಡರಾಗಿರ್ತಕ್ಕಂಥ ಸೂರಜ್ ಸೋನಿ ಆ, ಸೂರಜ್ ಸೋನಿ ಅವರು ಮತ್ತೆ ಹಲವಾರು ಹೋರಾಟಗಾರರು ಮತ್ತೆ ವಿಶೇಷವಾಗಿ ಹಲವಾರು ರೈತ ಸಂಘ ಹೋರಾಟಗಾರರ ಒಂದ್ ರೀತಿ ಸಹಯೋಗದಲ್ಲಿ ಹೋರಾಟ ಮಾಡ್ತಾವ್ರೆ. ವಿಶೇಷವಾಗಿ ಆ ಸಾಕಷ್ಟು ಒಂದು ಏನಪ್ಪಾ ಅಂತಂದ್ರೆ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇದ್ ಮಾಡ್ತಕ್ಕಂಥದ್ದು, ಮತ್ತೆ ಶರಾವತಿ ಪಂಪ್ ಸ್ಟೋರೇಜ್ ಇದ್ ಮಾಡ್ತಕ್ಕಂಥದ್ದು, ಹೀಗೆ ಹಲವಾರು ಆ, ವಿಷಯಗಳು ಇಟ್ಕೊಂಡು ಬಂದಿದ್ದಾರೆ. ಬನ್ನಿ, ಆ ಹೋರಾಟಗಾರರು ಏನ್ ಹೇಳ್ತಾರೆ. ಸರ್ ನಮಸ್ತೆ. ಆ, ವಿಶೇಷವಾಗಿ ಆ ಸಾಕಷ್ಟು ಉತ್ತರ ಕನ್ನಡ ಜಿಲ್ಲೆಯ ಸಾಕಷ್ಟು ಜಲವಂತ ಸಮಸ್ಯೆಗಳನ್ನ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದೀರಾ.
ಉತ್ತರ ಕನ್ನಡ ಅನ್ಕೊಳ್ಳೆ ಸರ್ಕಾರ ನಿರ್ಲಕ್ಷ್ಯ ತೋರಿಸಿದಂತ ಯಾವ್ದಾದ್ರೂ ಜಿಲ್ಲೆ ಇದ್ರೆ ಅದು ಉತ್ತರ ಕನ್ನಡ. ಮತ್ತೆ ನಮ್ಮ ಉತ್ತರ ಕನ್ನಡ ತತ್ತರಿಸಿ ಯಾಕೆ ಹೋಗಿದೆ ಅಂದ್ರೆ, ಒಂದು seventy nine percent of the area is covered by forest ಉತ್ತರ ಕನ್ನಡದಲ್ಲಿ. ಆ ಇಪ್ಪತ್ತೊಂದು ಪರ್ಸೆಂಟ್ ಅಲ್ಲಿ ಜನಜೀವನ ಮಾಡ್ತಾ ಇದ್ದಾರೆ. ಈ ಗೋರ್ಮೆಂಟ್ ಪ್ರಾಜೆಕ್ಟ್ ಗಳು ಬಂದು ಸರ್ವನಾಶ ಆಗ್ತಾ ಇದೆ. ಒಂದು ಸೀಬರ್ಡು ನ್ಯೂಕ್ಲಿಯರ್ ಪ್ರಾಜೆಕ್ಟ್ ಮತ್ತು ಕಾಳಿ ಪ್ರಾಜೆಕ್ಟ್, ಶರಾವತಿ ಪ್ರಾಜೆಕ್ಟ್. ಇದರಿಂದ ಈಗಾಗ್ಲೇ ತತ್ತರಿಸಿ ಹೋಗಿದೆ. ಮತ್ತೆ ಯಾಕೆ ಲೋಡ್ ಮಾಡ್ತಾ ಇದ್ದಾರೆ, ಇದ್ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಅರ್ಥ ಆಗೋದಿಲ್ಲ. ನಾನು ಸ್ಪಷ್ಟವಾಗಿ, ನಾನು ಒಂದು ಜೆ ಡಿ ಎಸ್ ಪಕ್ಷದಲ್ಲಿದ್ದೀನಿ, ನಾನು ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತೀನಿ, ಇಲ್ಲಿ ಎಲ್ಲೋ ಒಂದ್ ಕಡೆ ಭ್ರಷ್ಟಾಚಾರದ ಕರ್ಮಕಾಂಡ ಎದ್ದು ಕಾಣ್ತಿದೆ ಅನ್ನೋ ಕೂಗು ಎಲ್ಲರೂ ಮಾಡ್ತಾ ಇದ್ದಾರೆ, ಎಲ್ಲರೂ ಅದನ್ನ ಹೇಳ್ತಾ ಇದ್ದಾರೆ. ಕಾರಣ ಇಷ್ಟೇ, ಶರಾವತಿ ಪಂಪ್ಡ್ ಸ್ಟೋರೇಜ್ ಪ್ರಾಜೆಕ್ಟ್ ಈ ಏನು ಗೇರ್ಸಪ್ಪದಿಂದ ಮತ್ತೆ ವಾಪಸ್ಸು ಪಂಪ್ ಮಾಡಿ, ನೀರ್ ಪಂಪ್ ಮಾಡಿ ಮತ್ತೆ ರೀ ಕರೆಂಟ್ ಪ್ರೊಡ್ಯೂಸ್ ಮಾಡ್ತೀನಿ ಅಂತಾರೆ. ಒಂದು ಅರ್ಥ ಆಗದಿರುವಂತ ದೊಡ್ಡ ವಿಷಯ ಅಂದ್ರೆ, ಇದೇ ಶರಾವತಿ ಪ್ರಾಜೆಕ್ಟ್ ಐವತ್ತು ವರ್ಷದ ಇತಿಹಾಸ ಇದೆ ಇದಕ್ಕೆ. ಎಪ್ಪತ್ತೆಂಟರಲ್ಲಿ ಇದು ಆಗಿದೆ, ಯಾವುದು ಗೇರ್ಸಪ್ಪ ಪ್ರಾಜೆಕ್ಟ್ ಆಗಿದೆ. ಎಲ್ಲಾ ಸೇರಿ ಮೂವತ್ತಾರು ಟರ್ಬೈನ್ಗಳ ಮುಖಾಂತರ ಸಾವಿರದ ನಾಲ್ಕುನೂರ ತೊಂಬತ್ತೈದು ಮೆಗಾವೇಟ್ ಕರೆಂಟ್ ಪ್ರೊಡ್ಯೂಸ್ ಮಾಡ್ತದೆ. ಅವ್ರೇನ್ ಹೇಳ್ತಾರೆ ಅಂದ್ರೆ, ಇದೇ ಕರೆಂಟ್ ಅನ್ನ, ಇದೇ ನೀರನ್ನ ಮೇಲ್ ತಗೊಂಡೋಗಿ ಮತ್ತೆ ಎರಡ್ ಸಾವಿರ ಕರೆಂಟ್ ಪ್ರೊಡ್ಯೂಸ್ ಮಾಡ್ತೀವಿ ಅಂತಾರೆ. ಎಂಟು ಟರ್ಬೈನ್ ಹಾಕೊಂಡು, ಅಂದ್ರೆ ಒಂದು ಟರ್ಬೈನ್ ಎರಡ್ನೂರ ನಲ್ವತ್ತು ಮೆಗಾವೇಟ್ ಇಂದ ಹಾಕೊಂಡ್ ಮಾಡ್ತೀವಿ ಅಂತಾರೆ. ನನ್ಗೆ ಒಂದು ಅರ್ಥ ಆಗುದಿಲ್ಲ, ಈ ಹಳೇ ತಂತ್ರಜ್ಞಾನ ಇರುವ ಮೂವತ್ತಾರು ಟರ್ಬೈನ್ಗಳು ಮೂವತ್ತು ನಲ್ವತ್ತು ಹತ್ತು ಮೆಗಾವ್ಯಾಟ್ ಕರೆಂಟ್ ಪ್ರೊಡ್ಯೂಸ್ ಮಾಡೋ ಟರ್ಬೈನ್ಗಳಿದೆ. ಅದನ್ನೇ ಸರಿ ಮಾಡಿದ್ರೆ, ಟೆಕ್ನಿಕಲಿ ಅದನ್ನೇ ಸರಿ ಮಾಡ್ ಮಾಡ್ಬಿಟ್ರೆ ಸಾವಿರದ ನಾಲ್ಕುನೂರ ತೊಂಬತ್ತೈದು ಮೆಗಾವ್ಯಾಟ್ ಕರೆಂಟ್ ಈಗೇನ್ ಇಪ್ಪತ್ತು ಮೂವತ್ತು ಹತ್ತು ಐವತ್ತು ಮೆಗಾವ್ಯಾಟ್ ಕರೆಂಟ್ ಪ್ರೊಡ್ಯೂಸ್ ಮಾಡ್ತಿದೆ, ಅದು ಆರಾಮ ಮೂರ್ ಸಾವಿರ ಮೂರುವರೆ ಸಾವಿರ ಮೆಗಾವ್ಯಾಟ್ ಕರೆಂಟ್ ರೀಚ್ ಮಾಡ್ಬೋದು. ಯಾಕೆ ಎರಡ್ ಸಾವಿರ ಕರೆಂಟ್ ಹೊಸದಾಗಿ ಪ್ರಾಜೆಕ್ಟ್ ಮಾಡ್ತಾ ಇದಾರೆ ಅಂದ್ರೆ, ಇದು ಮಾಡೋದ್ರಿಂದ ನಾ ಹೇಳಿದ ರೀತಿ ರೀ ಆರ್ಗನೈಸ್ ಮಾಡಿ ರೀಫರ್ಬಿಶ್ ಮಾಡೋದ್ರಿಂದ ಬರೀ ಒಂದ್ ಐದ್ ಸಾವಿರ ಕೋಟಿ ಒಳಗೆ ಮುಗ್ದೋಗ್ತದೆ. ಆದ್ರೆ ಈ ಹೊಸ ಪ್ರಾಜೆಕ್ಟ್ ಮಾಡೋದ್ರಿಂದ ಇಪ್ಪತ್ತೈದು ಸಾವಿರ ಕೋಟಿ ಅದ್ರ ಮೇಲೆ ವೆಚ್ಚ ಆಗ್ತಾರೆ. ಅಂದ್ರೆ ಅರ್ಥ ಏನು? ಅರ್ಥ ಭ್ರಷ್ಟಾಚಾರದ ಕರ್ಮಕಾಂಡ ಬಿಟ್ರೆ ಮತ್ತೇನಿಲ್ಲ. ಇದನ್ನು ನಾವು ವಿರೋಧ ಮಾಡ್ತೀವಿ. ಮತ್ತೆ ಅದು ಮಾಡೋದ್ರಿಂದ ಜನಜೀವನನೂ ಅಸ್ತವ್ಯಸ್ತ ಆಗ್ತದೆ. ಒಂದು ಕಣಿವೆ ಪ್ರದೇಶದಲ್ಲಿ ಎಡದಂಡೆ ಬಲದಂಡೆ ಶರಾವತಿ ನೀರನ್ನ ನಂಬ್ಕೊಂಡು ಎಷ್ಟು ಜನ ಇದ್ದಾರೆ, ಸಾಧಾರಣ ಎಪ್ಪತ್ತೆಂಬತ್ತು ಸಾವಿರ ಒಂದ್ ಲಕ್ಷ ಜನ ಇದ್ದಾರೆ. ಅವ್ರಿಗೆಲ್ಲ ಉಪ್ಪು ನೀರು ಬರ್ತದೆ. ಮತ್ತೆ ಇಡೀ ನಮ್ಮ ಅಭಯಾರಣ್ಯ ಪ್ರದೇಶ ನಾಶ ಆಗೋಗ್ತದೆ ಇವರ ಸುರಂಗ ಮಾರ್ಗದಿಂದ. ಅದಕ್ಕಾಗಿ ನಮ್ಮ ಇಡೀ ಉತ್ತರ ಕನ್ನಡ ಜಿಲ್ಲೆಯವರ ಕೂಗು ಈ ಪಂಪ್ಡ್ ಸ್ಟೋರೇಜ್ ಕೈ ಬಿಡಬೇಕು, ಮತ್ತೆ ಜನರಿಗೆ ನೆಮ್ಮದಿ ಬದುಕು ಮಾಡೋದಕ್ಕೆ ಅವಕಾಶ ಕೊಡ್ಬೇಕು. ನಮ್ಮ ಹತ್ರ ಟೆಕ್ನ ಇವ್ರು ಏನಾದ್ರು ಅಭಿವೃದ್ಧಿ ಅಂತ ಹೇಳ್ತಾರಲ್ಲ, ನಮ್ಮ ಹತ್ರ ಬಂದು ಚರ್ಚೆ ಮಾಡ್ಲಿ. ಅಭಿವೃದ್ಧಿ ಮಾಡೋದಕ್ಕೆ ಮೀನುಗಾರಿಕೆ, ಕೃಷಿ ಮತ್ತು ಪ್ರವಾಸೋದ್ಯಮ ನಮ್ ಜಿಲ್ಲೆಗೆ ಸಾಕು. ಇದ್ರಲ್ಲೇ ನಾವು ಮಾಡಿ ತೋರಿಸ್ತೀವಿ ಈ ಜಿಲ್ಲೆ ನಂಬರ್ ಒನ್ ಜಿಲ್ಲೆ ಕರ್ನಾಟಕದಲ್ಲಿ ಅಂತ. ಅಷ್ಟೊಂದು ಸಂಪತ್ತು ಬರುತ್ತೆ ನಾಡು ನಮ್ದು. ಅವ್ರು ಹಾಳು ಮಾಡುವಂತದ್ದು ಈ ಆ, ಅದೇ ಇದು ಏನು ಸರ್ಕಾರ ತಗಂತ ಇದೆ ಅನ್ನೋದು ನನ್ನ ಭಾವನೆ. ಸರ್ಕಾರದ ವಿರುದ್ಧ ನಾವು ಇಡೀ ಜನ ಎದ್ದು ಹೇಳುವಂತ ಪರಿಸ್ಥಿತಿ ಬರ್ತದೆ. ಭ್ರಷ್ಟಾಚಾರದ ವಿರುದ್ಧ ನಾವು ಎತ್ತಿ ಧ್ವನಿ ಏಳಿಸ್ತೀವಿ, ಮುಂದಿನ ದಿನದಲ್ಲಿ ದೊಡ್ಡ ಹೋರಾಟ ಮಾಡ್ತೀವಿ. ಇದಕ್ಕೆ ಸೃಷ್ಟಿ ಅಂತ ಇವತ್ತು ಮಾಸ್ತಪ್ಪ ನಾಯಕರು.
ಸರ್, ಈಗ ಒಂದ್ ನಿಮಿಷ, ಈ ಒಂದು ಈ ಶರಾವತಿ ಪಂಪ್ ಸ್ಟೋರೇಜ್ ಅದು ತನಗ್ ಚೆನ್ನಾಗಿ ಇದಾಗ್ತಾ ಇದೆ, ಸಾಕಷ್ಟು ವಿರೋಧಗಳು ನಡೀತಾ ಇದ್ರು ತನಗ್ ಇದಾಗ್ತಾ ಇದೆ. ಯಾಕೆ ಸರ್ ಎಲ್ಲೋ ಒಂದ್ ಕಡೆ ಮೇಲ್ನೋಟಕ್ಕೆ ವಿರೋಧ ಮಾಡ್ತಾರೆ? ಎಲ್ಲ ಏನ್ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡವ್ರು ಕಾಂಗ್ರೆಸ್ ಮತ್ತೆ ಬಿಜೆಪಿ ಅವರು?
ನನ್ಗೆ ಗೊತ್ತಿಲ್ಲ ಮ್ಯಾಚ್ ಫಿಕ್ಸಿಂಗು ಅಥವಾ
ಅಲ್ಲ, ಕಾಗೇರು ಮೇಲ್ನೋಟಕ್ಕೆ ಬಂದಾಗ್ಬೇಕು ಅಂತಾರೆ, ತಿರ್ಗಾ ಒಂದು ಹೇಳಿಕೆ ಕೊಟ್ಟು ಸೈಲೆಂಟ್ ಆಗ್ಬಿಡ್ತಾರೆ. ಯಾಕೆ ಅಷ್ಟೊಂದು ಪ್ರಭಾವಿ ಇದ್ದಾರೆ?
ಏನಾಗ್ತದೆ ಇದು ಇವತ್ತು ನೋಡಿ, ಈಗ ಸರ್ಕಾರ ಇಲ್ಲಿ ಕರ್ನಾಟಕ ಸರ್ಕಾರ ಕೈಲಿದೆ. ಕರ್ನಾಟಕ ಸರ್ಕಾರದ ಆಡಳಿತದಲ್ಲಿದ್ದವರು ಮೇಲ್ ತೋರಿಸ್ತಾ ಇದಾರೆ, ಮೇಲಿನ ಸರ್ಕಾರ ಏನ್ ಮಾಡ್ತು, ಬಿಜೆಪಿ ಸರ್ಕಾರ ಮೇಲಿನ ಸರ್ಕಾರ ಏನ್ ಮಾಡ್ತು ಅನ್ನೋದು ಅದು ಅವರು ಕೇಳಕ್ಕಿಂತ ಮೊದ್ಲೇ ನಿಮ್ಮ ಸರ್ಕಾರ ಏನ್ ಮಾಡ್ತಿದೆ ಅಂತ ಹೇಳಿ ಅಲ್ಲ. ಇವರು ಇವ್ರು ಮಾಡ್ತಾ ಇದಾರೆ ಕೆಲಸ, ಮೇಲಿನ ಸರ್ಕಾರಕ್ಕೆ ತೋರಿಸ್ತಾ ಇದಾರೆ. ನಮ್ಮ ಕರ್ನಾಟಕ ಸರ್ಕಾರ ಏನಾದ್ರೂ ಪ್ರಪೋಸಲ್ ಮೇಲ್ ಕಳ್ಸಿದ್ರೆ ಸೆಂಟ್ರಲ್ ಹಂಗ್ ರಿಜೆಕ್ಟ್ ಮಾಡಕ್ಕಾಗ್ತದೆ? ವಿತ್ ಪ್ರಾಪರ್ ಪೇಪರ್ಸ್ ಅವ್ರು ಕಳ್ಸಿದ್ರೆ ಏನು ಮಾಡಕ್ಕಾಗಿಲ್ಲ. ಈ ಸರ್ಕಾರನೇ ಮೇನ್ ಎಕ್ಸಿಕ್ಯೂಷನ್ ಮಾಡೋದೇ ರಾಜ್ಯ ಸರ್ಕಾರ, ಇವರೇ ಸ್ಟಾಪ್ ಮಾಡೋದು.
ಈಗ
ನೋಡಿ ಮನ, ಸುರಂಗ ಮಾರ್ಗ ಮಾಡ್ಲಿಕ್ಕೆ ಹದಿನೆಂಟು ಸಾವಿರ ಮೆಟ್ರಿಕ್ ಟನ್ ಸ್ಫೋಟಕಗಳನ್ನು ವಾಪಸ್ತಾ ಇದ್ದಾರೆ.
ಪರಿಸರವಾದಿಗಳು ಏನ್ ಮಾಡ್ತಾವ್ರ?
ಅದೇ ಪರಿಸರವಾದಿಗಳಿಗೂ ಇದು ವಿರೋಧ ಉಂಟು.
ಹಾ
ಅದು ಏನಾಗಿದೆ ಈಗ ಅಂದ್ರೆ, ಆ ಧ್ವನಿಯನ್ನು ಇದು ಮಾಡ್ಲಿಕ್ಕೆ ಇವರು ಪ್ರಯತ್ನ ಮಾಡ್ತಾ ಇದ್ದಾರೆ ಸರ್ಕಾರ.
ಓಕೆ
ಆದ್ರೆ ಈಗ ಮಾಸ್ತಪ್ ನಾಯಕರು ವಿಶೇಷವಾಗಿ ಈ ಒಂದು ಸಹ ಹೋರಾಟವನ್ನು ಈಗ ಶುರು ಮಾಡಿದ್ದಾರೆ. ಇದಕ್ಕೆ ನಾವೆಲ್ಲ ಈಗ ಬಂದಿದ್ದೇವೆ. ಇಲ್ಲಿ ಒಂದು ಚಳಿಗಾಲದ ಅಧಿವೇಶನ ಆಗ್ತಾ ಇದೆ. ಈ ಸರ್ಕಾರಕ್ಕೆ ನಮ್ಮ ಕೂಗು ಮುಟ್ಟಬೇಕೇ ಹೇಳಿ ನಾವು ಎಲ್ಲ ಹೊನ್ನಾವರ ತಾಲೂಕಾ, ಭಟ್ಕಳ ತಾಲೂಕಾ ಮತ್ತು ಕುಮಟಾ ತಾಲೂಕಾದಿಂದ ಈಗ ಬಂದಿದ್ದೇವೆ. ಇದಕ್ಕೆಲ್ಲರಿಗೂ ನಮ್ಮ ಈ ಕೂಗು ಸರ್ಕಾರಕ್ಕೆ ಮುಟ್ಲಿ ಮತ್ತು ಈ ಸ್ಟೋರೇಜ್ ಈ ಒಂದು ಯೋಜನೆ ಬಂದಾಗಲಿ ಹೇಳಿ ನಾವೆಲ್ಲ ಮಟ್.
ಸರ್ ಹೇಳಿ, ಈಗ ಇಷ್ಟೆಲ್ಲ ಆಗ್ತಾ ಇದೆ, ಯಾಕೆ ನಿಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಮೌನ?
ಶರ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಬೇಕು ಅಂತ ಇದುವರೆಗೆ ಯಾವೊಬ್ಬ ನಾಗರಿಕರು ಉತ್ತರ ಕನ್ನಡದಿಂದ ಕೇಳಿಲ್ಲ.
ಹಾ
ಆದ್ರೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕು ಅನ್ನೋದು ನಾನಾ ರೀತಿಯ ನಾನಾ ರೀತಿಯ ನಾನಾ ವರ್ಷಗಳಿಂದ ಹೋರಾಟ ಬರ್ತಾ ಇದೆ.
ಹಾ
ಆದ್ರೆ ಯಾರು ಸಹಿತ ಇದಕ್ಕೆ ಸಂಬಂಧಪಟ್ಟವ್ರು ಯಾರು ಸಹಿತ ಧ್ವನಿ ಎತ್ತಿಲ್ಲ.
ಓಕೆ
ಬಟ್ ಆದ್ರೆ ಈಗ ರಾಜಕಾರಣಿಗಳು, ಉದಾಹರಣೆಗೆ ನಮ್ಮ ಮಂಕಾಳ ವೈದ್ಯರು ಇರ್ಬೋದು, ಮೂರು ಅಧಿವೇಶನ ಆಯ್ತು, ಮಳೆಗಾಲದ್ದು, ಚಳಿಗಾಲದ್ದು, ಬೇಸಿಗೆಗಾಲದ್ದು, ಯಾವುದೇ ಒಂದು ಅಧಿವೇಶನದಲ್ಲೂ ಇವರು ಧ್ವನಿ ಎತ್ತಿಲ್ಲ.
ಹಾ ಹಾ ಹಾ
ಶರಾವತಿ ಪಂಪ್ ಸ್ಟೋರೇಜ್ ಇರ್ಬೋದು, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇರ್ಬೋದು, ಧ್ವನಿ ಎತ್ತಿಲ್ಲ.
ಹಾ
ಅಂದ್ರೆ ಇವರು ಸಂಪೂರ್ಣವಾಗಿ ಹಿಂಬದಿಯಿಂದ ಸೂಟ್ ಕೇಸ್ ರಾಜಕಾರಣ ಮಾಡ್ತಾ ಇದ್ದಾರೆ.
ಹಾ
ಸೊ ನಮ್ಗೆ ಇವರು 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 ವೈಯಕ್ತಿಕವಾಗಿ ಮಾಡ್ತಾರ ಅಂತ ಹೇಳಿದ್ರೆ ಇವ್ರು ಮಾಡ್ ತೋರ್ಸ್ಬೋದಿತ್ತಲ್ಲ, ಯಾಕೆ ಇವ್ರು ಮಾಡ್ತಾ ಇಲ್ಲ, ಇವ್ರು ಯಾಕೆ ಧ್ವನಿನೂ ಎತ್ತುತ್ತಲ್ಲ? ಇವ್ರು ಮಾಡಿಕ್ಕಾಗಿಲ್ಲ ಅಂತ ಹೇಳಿದ್ರೆ ಅಧಿವೇಶನದಲ್ಲಿ ಇವ್ರು ಧ್ವನಿ ಎತ್ತಬೇಕಾಗಿತ್ತು, ಅಧಿವೇಶನದಲ್ಲಿ ಧ್ವನಿ ಎತ್ತುತ್ತಿಲ್ಲ.
ಅದಕ್ಕೋಸ್ಕರ ನಮ್ಗೆ ನಾವು ಅವರು ಧ್ವನಿ ಎತ್ತಿದ ಕಾರಣದಿಂದ ನಾವಿಲ್ಲಿ ಬಂದು ಇವತ್ತು ಹೋರಾಟಕ್ಕೆ ಇಳಿಬೇಕಾಗಿದೆ. ಇದ್ರ ಮಾತ್ರ ಅಲ್ಲ, ಇನ್ನೂ ಸಂಪೂರ್ಣವಾಗಿ ಮುಂದಿನ ಹಂತದಲ್ಲಿ ಬೇರೆ ರೀತಿಯಿಂದ ನಾವು ಹೋರಾಟಕ್ಕೆ ಇಳಿತೇವೆ. ಯಾವುದೇ ಕಾರಣಕ್ಕೂ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯನ್ನು ಮಾಡ್ಲಿಕ್ಕೆ ಬಿಡುದಿಲ್ಲ. ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ನ ಪಡೆಯುವುದು ನಮ್ಮ ಹಕ್ಕು, ನಮ್ಮ ಉತ್ತರ ಕನ್ನಡದ ಹಕ್ಕು, ನಾವು ಪಡ್ಕೊಂಡೆ ಪಡ್ಕೊಳ್ತೀವಿ.
ಆ, ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ಇವತ್ತು ನನ್ನ ಸಹೋದರ ಜಿಲ್ಲೆ ಆ, ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಹೋರಾಟಗಾರರು ಬಂದಿದ್ದಾರೆ. ಆ, ವಿಶೇಷವಾಗಿ ನನ್ನ ಕಿತ್ತೂರು ಮತ್ತೆ ಖಾನಾಪುರ ಸಹ ಕೆನರಾ ಆ, ಲೋಕಸಭಾ ಕ್ಷೇತ್ರಕ್ಕೆ ಬರ್ತೈತೆ. ಈಗ ನನ್ನ ಸಹೋದರ ಜಿಲ್ಲೆಯ ಸಾಕಷ್ಟು ಸಮಸ್ಯೆಗಳು ಸಹ ಇದ್ರೂ ಸಹ ಎಲ್ಲೊಂದ್ ಕಡೆ ನನ್ನ ಲೋಕಸಭಾ ಕ್ಷೇತ್ರಕ್ಕೆ ವ್ಯಾಪ್ತಿಗೆ ಬರುತ್ತೆ. ಹಾಗಾಗಿ ಒಬ್ಬ ಪತ್ರಕರ್ತನಾಗಿ, ಹೋರಾಟಗಾರನಾಗಿ ನಾನು ಸಹ ಇವ್ರ ಹೋರಾಟಕ್ಕೆ ಬೆಂಬಲ ಕೊಡ್ತಾ, ಹೌದು, ವಿಶೇಷವಾಗಿ ಉತ್ತರ ಕನ್ನಡ ಜಿಲ್ಲೆಗೆ ಸಾಕಷ್ಟು ಅನ್ಯಾಯ ಆಗ್ತಾ ಇದೆ. ಎಲ್ಲೊಂದ್ ಕಡೆ ಕೇಂದ್ರ ಸರ್ಕಾರಕ್ಕೆ ಮತ್ತೆ ರಾಜ್ಯ ಸರ್ಕಾರ ವಿಷಯಕ್ಕೆ ಬಂದಾಗ ಬರೇ ಆ ಪ್ರವಾಸೋದ್ಯಮಕ್ಕೆ ಮತ್ತೆ ಬರೇ ಅವರ ಇದಕ್ ಮಾತ್ರ ಬರೇ ಉಪಯೋಗಿಸ್ಕೊತಾರೆ. ಅದು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು. ಸಾಕಷ್ಟು ಈಗ ನೋಡಿ, ಕಳೆದ ಬಾರಿ ನಾನೇ ಪ್ರಸ್ತಾಪ ಮಾಡ್ಸಿದ್ದಿದ್ದು ಅಧಿವೇಶನದಲ್ಲಿ, ಅದ್ಯಾರೋ ಶಿವಾನಂದ್ ಕಡ್ತೋಲ್ಕರ್ ಅಂತ ಹೇಳ್ಬಿಟ್ಟು ಆ ಅನರ್ಹ ಏನೋ ವೈದ್ಯಕೀಯ ಇದ್ದಿದ್ರು. ಆವಾಗ ನಾನೇ ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡಿಸಿದ್ದೆ. ಆನಂತರ ಹೊಲ್ಟೋದ್ರು ಬಿಡಿ. ಇವತ್ತು ದೊಡ್ಡ ಒಂದ್ ರೀತಿ ಜಿಲ್ಲೆ, ಆ ಉತ್ತರ ಕನ್ನಡ ಜಿಲ್ಲೆ ಸಾಕಷ್ಟು ಅರಣ್ಯ ಪ್ರದೇಶದ ವ್ಯಾಪ್ತಿಯಲ್ಲಿ ಬರ್ತವೆ, ಗ್ರಾಮೀಣ ಪ್ರದೇಶದಲ್ಲಿ, ಅರಣ್ಯ ಪ್ರದೇಶದಲ್ಲಿ. ಇಂಥ ಸಂದರ್ಭದಲ್ಲಿ ಸಾಕಷ್ಟು ಏನಾರಾದ್ರೆ ದೂರದ ಒಂದ್ ರೀತಿ ಕಾರವಾರ್ಗೆ ಹೋಗ್ಬೇಕು, ಏನೋ ಅಲ್ಲಿರ್ತಕ್ಕಂಥ ಹಾಸ್ಪಿಟ್ಲ್ಗೆ. ಈಗ ಅಲ್ಲಿರ್ತಕ್ಕಂಥ ಹಾಸ್ಪಿಟ್ಲ್ಗೆ ಏನಕ್ಕೆ ತುರ್ತು ಚಿಕಿತ್ಸೆಗೆ ಅಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು ಆಗ್ಲಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಹೋರಾಟಗಾರರು ವಿವಿಧ ರೀತಿಯಲ್ಲಿ ಹೋರಾಟ ಮಾಡಿದ್ರು, ಪಾದಯಾತ್ರೆ ಮಾಡಿದ್ರು. ಇವಾಗ ಅಣ್ಣನವರಾಗಿರ್ತಕ್ಕಂಥ ಏನು ಮುಖಂಡರಾಗಿರ್ತಕ್ಕಂಥ ಸೋನಿ ಅಣ್ಣವರು ಸಹ ಸಾಕಷ್ಟು ಒಂದ್ ರೀತಿ ಹೋರಾಟಗಳನ್ನ ಧ್ವನಿ ಎತ್ತಿದ್ದಾರೆ. ಆ ಇಂಥ ಸಂದರ್ಭದಲ್ಲಿ ಅದ್ ಯಾಕೆ ಏನೋ ಮಂಗಳ ವೈದ್ಯವರು ಬರೇ ಸಮುದ್ರ ಕಂಡ್ರೆ ಬಿಟ್ಟು ಈಜಾಡ್ತಾರೆ, ಪರಂತು ನೀವು ಎಲ್ಲಿ ಕೆಲಸ ಮಾಡಿದಿರಾ ಮಂಗಳ ವೈದ್ಯವರೇ? ಮೊನ್ನೆ ನಿಮ್ ಸಂದರ್ಶನ ತಗೊಳಕ್ ಹೋದ್ರೆ ಬತ್ತೆ ಬತ್ತೆ ಅಂತ ಹೇಳ್ಬಿಟ್ಟು ಹೊಂಟೋಯ್ತಿರಲ್ಲ ನೀವು. ನಿಮ್ಗೆ ಏನಾಗಿದೆ ಉತ್ತರ ಕನ್ನಡ ಜಿಲ್ಲೆ ಬಗ್ಗೆ? ನಿಮ್ಮ ಕ್ಷ- ನಿಮ್ಮ ಉತ್ತರ ಕನ್ನಡ ಜಿಲ್ಲೆನೇ ಇದಾಗ ಆಗ್ತಾ ಇದೆ ನೋಡಿ. ಆ ಶರಾವತಿ ಪಂಪ್ ಸ್ಟೋರೇಜ್ ಇಂದ ಏನ್ ಉಪಯೋಗ ಏನಾಗ್ಬೇಕಾಗಿತ್ತು? ಜನಗಳು ಚೆನ್ನಾಗಿದ್ರು, ಮತ್ತೆ ಅಲ್ಲಿರ್ತಕ್ಕಂಥ ಪ್ರಾದೇಶಿಕ ಒಂದ್ ರೀತಿ ಅಸಮತೋಲನ, ನೈಸರ್ಗಿಕ ಅಸಮತೋಲನ ಆದ್ರೆ ಯಾರೇ ಜವಾಬ್ದಾರಿ? ಆಯ್ತಾ? ಇವೆಲ್ಲ ಮನಗಾಣ್ಬೇಕು ದಯವಿಟ್ಟು. ಇಂಥ ಸಂದರ್ಭದಲ್ಲಿ ಎಲ್ಲಾ ಶಾಸಕರು ಏನ್ ಮಾಡ್ತಾವ್ರೆ? ಯಾಕೆ ಒಂದ್ ರೀತಿ ಆ, ಸಬಲೀಕರಣವಾಗಿ ಯಾಕೆ ಗಡ್ಸಾಗ ಯಾಕೆ ಧ್ವನಿ ಎತ್ತಾ ಇಲ್ಲ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ನೀವೆಲ್ಲ ಕರೆಕ್ಟ್ ಆಗಿದ್ರೆ ಈ ಹೋರಾಟಗಾರರು ಇಲ್ಲ ಯಾಕೆ ಬರ್ತಿದ್ರು? ಆಯ್ತಾ? ಹಾಗಾಗಿ ದಯವಿಟ್ಟು ಇದನ್ನ ಬಂದ್ ಮಾಡ್ಬೇಕು, ಶರಾವತಿ ಪಂಪ್ ಸ್ಟೋರೇಜ್ ನ, ಮತ್ತೆ ಜೊತೆಗೆ ಆ ಮಲ್ಟಿ ಸ್ಪೆಷಾಲಿಟಿನ ಹಾಸ್ಪಿಟ್ಲ್ ಆರಂಭ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಸಹೋದರ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆ ಪರವಾಗಿ ನಾನು ಒಬ್ಬ ಪತ್ರಕರ್ತಾಗಿ ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ, thank you.